ಚಿತ್ರದುರ್ಗ ತಾಲೂಕಿನ ಭೀಮಸಮುದ್ರ ಗ್ರಾಮದಲ್ಲಿ ಎರಡು ನೂತನ ಆಯುಷ್ಮಾನ್ ಆರೋಗ್ಯ ಉಪಕೇಂದ್ರಗಳ ನಿರ್ಮಾಣ ಹಾಗೂ ರಸ್ತೆಗಳ ನಿರ್ಮಾಣ ಕಾಮಗಾರಿಗೆ ಸಂಸದ ಗೋವಿಂದ ಕಾರಜೋಳ ನಿನ್ನೆ ಭೂಮಿ ಪೂಜೆ ನೆರವೇರಿಸಿದರು. ಶಾಸಕ ಕೆಸಿ ವೀರೇಂದ್ರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಜಿಪಿ ರೇಣುಪ್ರಸಾದ್, ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎನ್ ಚಂದ್ರಕುಮಾರಿ, ತಾಲೂಕು ಆರೋಗ್ಯಾಧಿಕಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದೇ ರೀತಿ ಲೋಕಸಭಾ ಸದಸ್ಯರಾಗಿ
ಊರಿನ ಗಣ್ಯಮಾನ್ಯರೇ ಮತ್ತು ಇಲಾಖೆಯ ಸಿಬ್ಬಂದಿಗಳು,
ಬಳಿಕ ಸಂಸದ ಗೋವಿಂದ ಕಾರಜೋಳ, ಆರೋಗ್ಯ ಉಪಕೇಂದ್ರಗಳ ಕಟ್ಟಡ ಕಾಮಗಾರಿಗಳು ಶೀಘ್ರವೇ ಪೂರ್ಣಗೊಂಡು ಸಾರ್ವಜನಿಕರಿಗೆ ಇದರ ಲಾಭ ದೊರೆಯಲಿದೆ.
ಬಹಳ ಸಂತೋಷದಿಂದ ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಉಪಕೇಂದ್ರದ ಅಡಿಗಲ್ಲನ್ನು ಕೂಡ ಮಾಡಿದ್ದೇವೆ ಮತ್ತು ಇರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಭಿವೃದ್ಧಿ ಕೂಡ ಇವತ್ತು ಅಡಿಗಲ್ಲನ್ನು ಅವರು ಒಂದು ಮೂರು ರಸ್ತೆಗಳು ಅವ್ರ ಊರಿನಲ್ಲಿ ಆಗಬೇಕು ಅಂತ ಹೇಳಿ.
ನಾಗರಿಕರು ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಎಂದು ಸಲಹೆ ನೀಡಿದರು.
ಒಟ್ಟು ಚಿತ್ರದುರ್ಗಕ್ಕೆ ಹನ್ನೊಂದು ಕೋಟಿ ಕಾಮಗಾರಿ ಬಂದಿದೆ.
ಶಾಸಕ ಕೆಪಿ ವೀರೇಂದ್ರ, ಈ ಕಾಮಗಾರಿಗಳಿಗೆ ಪೂರ್ಣ ಪ್ರಮಾಣದ ಅನುದಾನ ಲಭ್ಯವಿದ್ದು ಯಾವುದೇ ಹಣಕಾಸಿನ ತೊಂದರೆ ಇಲ್ಲ.
ನಮ್ಮ ನನ್ನ ವಿಭಾ ವಿಧಾನಸಭಾ ಕ್ಷೇತ್ರ ಚಿತ್ರದುರ್ಗ ತಾಲೂಕಿಗೆ ಹದಿನೆಂಟು ಕೋಟಿ ತಂದಿರುವಂತದ್ದಾಗಿದೆ.
ಏಳೆಂಟು ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳ್ಳುವ ವಿಶ್ವಾಸವಿದೆ ಎಂದು ತಿಳಿಸಿದರು.
ಅದರಲ್ಲಿ ನನ್ನ ಕ್ಷೇತ್ರದ್ದು ಹನ್ನೊಂದು ಕೋಟಿಗಳ ಕಾಮಗಾರಿನ ಇವತ್ತು ಭೂಮಿ ಪೂಜೆಗಳನ್ನ ಮಾಡ್ತಾ ಇದ್ದೀವಿ ಸರ್. ಈಗ ಸರ್ ಈಗ ಸಿದ್ದಾಪುರ ಮಾಡಿದೀವಿ, ಇದು ಗುಂಟ್ನೂರು, ನೆಕ್ಸ್ಟ್ ಭೀಮ್ ಸಮುದ್ರ, ಪಂಡ್ರಳ್ಳಿ ಕಂಟಿನ್ಯೂಟಿ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ಒಂದೊಂದು ಉಪಕೇಂದ್ರಕ್ಕೆ ಒಂದು ಕೋಟಿ ಇದರಲ್ಲಿ ಎಪ್ಪತ್ತೈದು ಲಕ್ಷದ್ದು ಎಪ್ಪತ್ತೈದರಿಂದ ಎಂಬತ್ತು lakh G S T with G S T ಸೇರ್ಬಿಟ್ಟು ಅನುದಾನ ಆಗಿರುವಂತದ್ದಾಗಿದೆ.